ಅಕ್ಕ ಅಕ್ಕ ಅಕ್ಕ, ವಾವ್, ಏನು ರಶ್ಮಿ ಚೆನ್ನಾಗಿ ರೆಡಿ ಮಾಡಿದ್ದಿ ಅಕ್ಕ, ಚೆನ್ನಾಗಿ ರೆಡಿ ಮಾಡಿದ್ದೀನ, ಸೂಪರಾಗಿ ಕಾಣ್ತಾವ್ರೆ. ಬಿಮಲ್ ನೋಡು ಲೇ ಮಗನೇ, ಏನಮ್ಮ ಸೂಪರಾಗಿ ಕಾಣ್ತಿದ್ದಕ್ಕಲ್ಲ ಅಮ್ಮ. ನಾನು ಹ್ಞೂ ಹ್ಞೂ ನೀನು ಚೆನ್ನಾಗಿ ಕಾಣ್ತಾ ಇದೀಯ, ಇಬ್ರು ಸೂಪರಾಗಿ ಕಾಣ್ತಾ ಇದಾರೆ ಅಲ್ಲ ಅಕ್ಕ. ಹ್ಞೂ ಸಾನ್ವಿನೂ ಆಲ್ವಿನೂ ಕರ್ಕೊಬರುವೆ, ಅವ್ರನ್ನೂ ಮಾಡ್ಬೋದಾಗಿತ್ತಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ. ಅಯ್ಯೋ ಮಮ್ಮಿ ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಕ್ಕ, ಅಲ್ಲೇ ಇರ್ಸ್ಕೊಳ್ತೀನಿ ಇರ್ಸ್ಕೊಳ್ತೀನಿ ಅಂತ ಅಂದ್ರು. ಇಲ್ಲಾಂದ್ರೆ ಅವ್ರಿಗೂ ಇದೇ ಥರ ಮಾಡ್ಬೋದಾಗಿತ್ತು. ಮಿಸ್ ಮಾಡ್ಕೊಂಡ್ರು ಅವರು ಬಿಡು. ಅಕ್ಕ ಕಾಣ್ತಾವ್ರೆ, ಫೋಟೋಗಳನ್ನು ತೆಗೆದು ಮಡ್ಗು, ನೋಡ್ಬೋದು. ಅಕ್ಕ ಯಾರು ಇಲ್ವಲ್ಲ, ಯೂಟ್ಯೂಬ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ಸರಿ ಆಯಿತು ಮಾಡ್ಕೊ. ಕೆಲಸ ಎಲ್ಲ ಆಗಿದೆಯಲ್ಲ ಅಕ್ಕ, ಇನ್ನೇನು ಕೆಲಸ ಇದೆ? ಆ ಏನು ಕೆಲಸ ಇಲ್ಲ ಕತೆ, ಮಾಡು. ಸರಿ ಅಕ್ಕ ಆಯಿತು. Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಟುಡೇ ಗಿಲ್ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಮಾಡಿ ತೋರಿಸೋಣ ಅಂದ್ಬಿಟ್ಟು ಮಾಡಿದ್ದೀನಿ. ತುಂಬ ದಿನದಿಂದನೂ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗೇ ಇಲ್ಲ, ಏಕೆಂದರೆ ಬ್ಯುಸಿ ಇದ್ದೆ ಸ್ವಲ್ಪ, ಹಾಗೆಯೇ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಆಗಿತ್ತು. ಅದನ್ನು ಇನ್ನೊಂದು ದಿನ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಮಧು ಮತ್ತು ನಾನು ಫಸ್ಟ್ ಟೈಮ್ ಜಗಳ ಮಾಡಿಕೊಂಡು, ಅದರಲ್ಲಿ ತಪ್ಪು ನಂದೇನೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ನೀವು ತುಂಬ ಕಮೆಂಟ್ ಮಾಡ್ತಿದ್ರಿ, ಏನಕ್ಕೆ ವೀಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ, ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ, ವೀಡಿಯೋ ಅಪ್ಲೋಡ್ ಮಾಡಿ ಮಾಡಿ ಅಂತ ತುಂಬ ಕಮೆಂಟ್ ಮಾಡ್ತಾಯಿದ್ರಿ. ನಮ್ಮದು ಪರ್ಸ್ನಲ್ಲಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದರಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತೇನು ಸ್ಪೆಷಲ್ ಅಂತ ಹೇಳಿದಾಗ ಕೃಷ್ಣ ಜನ್ಮಾಷ್ಟಮಿ ಅಂತ ನಿಮಗೂ ಗೊತ್ತಿದೆ ಅಲ್ವಾ, ಅದಕ್ಕೋಸ್ಕರ ನಾನು ನನ್ನ ಬೆಂಗ್ಳೂರಿಗೆ ಹೋಗಿದ್ದೆ. ನನ್ನ ಮಕ್ಕಳು ಅಮ್ಮ ಮಮ್ಮಿ ಅಲ್ಲೇ ಇರ್ಸ್ಕೊಂಡ್ರು, ಸೊ ಎರಡು ದಿನ ಇರ್ಸ್ಕೊಂಡು ತಂದುಬಿಡ್ತೀನಿ ಅಂದ್ಬಿಟ್ಟು ಅವ್ರಿಗೆ ರೆಡಿ ಮಾಡೋ ಚಾನ್ಸ್ ಮಿಸ್ ಆಯಿತು. ಆದ್ರೂ ಮತ್ತು ಚಿನ್ನು ಮತ್ತು ಬಿಮಲ್ ಕೂಡ ನನ್ನ ಮಕ್ಕಳೇ ಅಲ್ವಾ, ಅವರು ನಮ್ಮ ಭಾವನ ಮಕ್ಕಳು ಅಂತ ನಾನು ಯಾವತ್ತೂ ಅವರು ಇವರು ಅಂತ ಇದು ಮಾಡಲ್ಲ, ಸಪ್ರೇಟೆಡಾಗಿ ನೋಡಲ್ಲ. ಅವರೂ ಕೂಡ ನನ್ನ ಮಕ್ಕಳು ಅಲ್ವಾ, ಅದಕ್ಕೇ ಅವ್ರಿಗೆ ರೆಡಿ ಮಾಡಿ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಅವ್ರಿಗೆ ರೆಡಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಕಾಣ್ತಾ ಇರ್ಬೋದು. ಚಿನ್ನು ಸೇ ಹಾಯ್, ಹಾಯ್ ಮಾಡಿಪ್ಪ, ಹಾಯ್ ಹಾಯ್ ಮಾಡೋ, ಹಾಯ್ ಮಾಡೋ ನೀನು, ಹಾಯ್. ನೋಡಿ ನಮ್ಮ ಕೃಷ್ಣ ಯಾವ ಥರ ಕಾಣ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ. ಇದೆಲ್ಲ ನಾನು ಆನ್ಲೈನಲ್ಲಿ ಬುಕ್ ಮಾಡಿಬಿಟ್ಟು ತಗೊಂಡಿದ್ದು ಡ್ರೆಸ್ಸು. ನಿಮಗೇನಾದರೂ ಬೇಕು ಅಂದರೆ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಪರ್ಚೇಸ್ ಮಾಡ್ಬೋದು, ಸರಿನಾ? ಯಾವ ಥರ ಅನಿಸುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಕಾಸ್ಟ್ಯೂಮ್ ತುಂಬ ಕಮ್ಮಿ ಬೆಲೆಗೆ ಸಿಕ್ಕಿದೆ ನನಗೆ, ಕಮ್ಮಿ ಬೆಲೆಗೆ ಸಿಕ್ತು, ತುಂಬ ಚೆನ್ನಾಗಿದೆ. ಹಾಗೆ ಜ್ಯುವೆಲರಿ, ಅವ್ರು ಹಾಕಿರೋ ಜ್ಯುವೆಲರಿ ಕೂಡ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು. ಆವಾಗಲೇ ಶಾಪಿಂಗ್ ಮಾಡಿ ಇಟ್ಟಿದ್ದೆ ನಾನು. ಇವತ್ತು ನಾನು ಅವ್ರಿಗೆ ವೇರ್ ಮಾಡಿದೆ. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ ಮಕ್ಕಳು. ಎಷ್ಟು ಸಂಭ್ರಮ ಈಗ ಮಕ್ಕಳು, ಮನೇಲಿ ಮಕ್ಕಳಿದ್ರೆ ತುಂಬ ಖುಷಿ ಅಲ್ವಾ. ಆಮೇಲೆ ಇನ್ನೊಂದು ವಿಷಯ ನಿಮ್ಮ ಕುಟೆ ಇಂಥ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೆ ನಾನು ಕನ್ಸೀವ್ ಆಗಿದ್ದೀನಿ. ಅದ್ರ ಬಗ್ಗೆನೇ ನಮಗೆ ಮಧುಗೆ ನನಗೆ ಸ್ವಲ್ಪ ಜಗಳ ಆಗಿ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಅದ್ರ ಬಗ್ಗೆ ಸಪ್ರೇಟೆಡ್ ಆಗಿ ಇನ್ನೊಂದು ಸಲ ವೀಡಿಯೋ ಮಾಡಿ ನಿಮಗೆ ನಾನು ಎಲ್ಲ ತಿಳಿಸ್ತೀನಿ, ಓಕೆನಾ? ಅದ್ರ ಬಗ್ಗೆ ನಿಮಗೆ ನಾನು ವೀಡಿಯೋ ಮಾಡಿ ಮತ್ತೆ ನಿಮ್ಗೆ ಒಂದು ಸಲ ಹೇಳೇ ಹೇಳ್ತೀನಿ, ಸರಿನಾ? ಆವಾಗವಾಗ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸಾರಿಪಾ, ಆಯಿತಾ? ಏಕೆಂದರೆ ಸ್ವಲ್ಪ ಮನೆಯಲ್ಲಿ ಬ್ಯುಸಿ ಇದ್ವಿ, ಮತ್ತು ನಾವು ಮೈಸೂರು ಮನೆಗೆ ಶಿಫ್ಟ್ ಆಗುವಂಥ ಸದ್ಯದಲ್ಲೇ ಶಿಫ್ಟ್ ಆಗಬೇಕು. ಇಲ್ಲಿ ನಮ್ಮ ಡ್ಯಾಡ್ ಮತ್ತು ಆಫೀಸ್ ಮತ್ತು ಮನೇನ ನಮಗೂ ಮಧು ಹೆಸ್ರಿಗೆ ಕೊಟ್ಟಿದ್ದಾರೆ. ಆ ಮನೇನ ನಾವು ಅಲ್ಲಿ ಹೋಗಿ ನಾವು ಸೇರ್ಕೋಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಏಕೆಂದರೆ ನನಗೆ ಹಳ್ಳಿನೇ ಇಷ್ಟ, ಆದರೆ ಏನು ಮಾಡೋದು, ಮಧುಗೆ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಆದ್ದರಿಂದ ನಾವು ಅಲ್ಲಿಗೆ ಹೋಗೋಣ ಸದ್ಯದಲ್ಲಿ ಅಂತ ಅಂದ್ಕೊಂಡಿದ್ದೀವಿ.
ಆವಾಗ ಹೋದ್ಮೇಲೆ ಆ ಮನೆ ಹೇಗಿದೆ, ಹೋಮ್ ಟೂರ್ ಮಾಡಿ ಎಲ್ಲ ನಿಮಗೆ ತಿಳಿಸ್ತೀನಿ. ಆವಾಗ ರೆಗ್ಯುಲರಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಅಲ್ಲಿ ಏನು ಕೆಲಸ ಇರಲ್ಲ, ಮಧು ಆಫೀಸ್ಗೆ ಹೋದರೆ ಏನೂ ಕೆಲಸ ಇರಲ್ಲ, ನನಗೆ ಫುಲ್ ಫ್ರೀಯಾಗಿರ್ತೀನಿ. ಆಗ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಏನು ಮಾಡೋದು, ನನಗೂ ಹಳ್ಳಿ ಎಲ್ಲ ಬಿಟ್ಟು ಹೋಗೋಕ್ಕೆ ಇಷ್ಟನೇ ಇಲ್ಲ. ಆದರೆ ಮಧುಗೆ ಇಲ್ಲಿ ವರ್ಕ್ ಪ್ರೆಷರು ತುಂಬ ಇರುತ್ತೆ. ಇಲ್ಲಿಗೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಅವನಿಗೆ ಆಗ್ತಾ ಇಲ್ಲ. ಅವರೂ ಟ್ರೈ ಮಾಡಿದ್ರು, ಮಧು ಕೂಡ ಇಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ, ನಿಮಗೆ ಗೊತ್ತು ಅವರು ಯಾವ ಥರ ಅಂತ. ಆದರೆ ಏನು ಮಾಡೋದು ಫ್ರೆಂಡ್, ನಾವು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೇಬೇಕಲ್ವಾ. ನನಗಂತೂ ವಿಲೇಜ್ ಇಷ್ಟ, ನಮ್ಮ ಅಜ್ಜಿಯವರೆಲ್ಲ ಬಿಟ್ಬಿಟ್ಟು ಹೋಗೋಕ್ಕೆ ನಂಗೆ ಸ್ವಲ್ಪನೂ ಇಷ್ಟನೇ ಇಲ್ಲ. ಆದರೆ ಏನು ಮಾಡ್ತೀರಾ ಹೇಳಿ? ಇವಾಗ ಡ್ಯಾಡಿ ನಮಗೆ ಜವಾಬ್ದಾರಿ ನಿಭಾಯಿಸಲಿಕ್ಕೆ ಕೊಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಾ. ಅದಕ್ಕೆ ಸದ್ಯದಲ್ಲಿ ನಾವು ಮೈಸೂರಿಗೆ ಹೋಗಿ ಶಿಫ್ಟ್ ಆಗ್ತಾ ಇದ್ದೀವಿ. ಆವಾಗ ಯಾವ ಥರ ಶಿಫ್ಟ್ ಆದೋ ಎಲ್ಲ ಪ್ರತಿಯೊಂದು ವೀಡಿಯೋನು ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಖಂಡಿತ ಎಲ್ಲ ವೀಡಿಯೋ ನಿಮಗೋಸ್ಕರ ಬರುತ್ತೆ, ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಬರುತ್ತೆ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಸಪೋರ್ಟ್ ಮಾಡಿ. ಹಾಗೆಯೇ ಹಳ್ಳಿ ಸೊಬಗು ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದಕ್ಕೂ ನೀವು ಹೆಚ್ಚು ಸಪೋರ್ಟ್ ಮಾಡಿ ಪ್ಲೀಸ್. ದಯವಿಟ್ಟು ದಯವಿಟ್ಟು ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ತೀನಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಗಾಡ್ ಬ್ಲೆಸ್ you, ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಸಿಗೋಣ, ಬಾಯ್. ಹಾಗೇನೇ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬಾರ್ದು, ಸರಿನಾ? ಓಹೋ, ಆಳೆ ಕಡ್ಡಿ ಹಿಡ್ಕೊಂಡು ನಿಂತ್ಕೊಂಡಲ್ಲಪ್ಪ. ಅಜ್ಜಿ, ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಮಾಡು ಮಾಡು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಬಾಯ್. ಓಹೋ ಯವ್ವ, ನೋಡಕ್ಕೆಲಿ ನೋಡಲಿ ಯಾವ ಮೋಟು ಮಾಡಿದಳು ಐಕಳ್ನ ಅಂತ. ಅಯ್ಯೋ, ಒಳ ಚಂದನಾಗಿ ರೆಡಿ ಮಾಡಲ್ಲ ಕಣೆ ಮಗ. ನೋಡೆ ಅಂಕಂಡ ಐಕ್ಳು. ಅಯ್ಯಯ್ಯ, ನನ್ನ ಮಗನ ನೋಡವ, ನನ್ನ ಮಗನ ಕೃಷ್ಣನಾಗೆ ಕಾಣ್ತಾನೆ. ಲಾ ಬಿಮಲಣ್ಣ ಅಣ್ಣ ಏನದ್ದಿ? ಅಯ್ಯಯ್ಯ, ಇನ್ನೂ ಅದ್ದಿ ಪದ್ಯನು ಏನು ಉದ್ದಾಗಿದೆಯೇ, ಚೆನ್ನಾಗಿ ಮಾತಾಡ್ಬೇಕು ಕಣವ. ಈ ಮಗನಿ, ಅಯ್ಯೋ ಮುದ್ದು ಮಗನಿ, ಹಂಗೆ ಕಂಡನು ನನ್ನ ಮಗ. ಕೃಷ್ಣ ಕೃಷ್ಣನಂಗೆ ಕಾಣ್ತಾ ಕುಂತಾನಲ್ಲವ. ರಶ್ಮಿ, ರಶ್ಮಿ, ಏನಜ್ಜಿ? ಯಾರವ ಯಾರು ರೆಡಿ ಮಾಡ್ದಾರು? ಹಾ, ನಾನೇ ರೆಡಿ ಮಾಡಿದೆ ಅಜ್ಜಿ. ಯಾವ ಸಾವಿರ ಎಲ್ಲಿ ತಕ ಬಂದೆ? ಹಾ, ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಅವತ್ತು ಗೊತ್ತಲ್ಲ ಇದೆಯಾ? ಹಾ ಅಜ್ಜಿ, ಇದೇನೆ, ಚೆನ್ನಾಗಿದೆಯಾ? ಅಯ್ಯೋ ಅಯ್ಯೋ ಅಯ್ಯೋ, ನಾನು ಮುತ್ಕೊಳ್ಕನವ, ನನ್ನ ಬಂಗಾರಗಳು ಹೆಂಗ್ ಕಂಡವ. ಓಹೋ, ರಾಧೆ ರಾಧೆ ಹೆಂಗ್ ಕಂಡಳವ ರಾಧೆ ಇವಳು. ಅಜ್ಜಿ ಚಂದ ಕಾಣ್ತಾ ಇದ್ದಾನ? ಅಯ್ಯೋ, ಹೊಸ ಚಂದನ ಕಾಣ್ತಾ ಇದೀರವ. ಒಂದ್ ಕಣ್ಣೆಲೆ ಮಾಡಾಕು ಮಗ, ತೆಗ್ದಾಕ್ತೀನಿ, ತಗಬಲಿ ಅಲ್ಲಿಗೆ. ಒಂದ್ ಕಣ್ಣೆಲೆ ಮಾಡಿ ತೆಗ್ದಾಕ್ತೀನಿ. ಫೋಟೋ ತಗ್ಸವ, ಕಟ್ಸ್ ಮಡಿಕಳದ. ಸ್ಟುಡಿಯೋಗೆ ಫೋನ್ ಮಾಡು, ಸ್ಟುಡಿಯೋಗೆ ಬಂದು ಅವಣ್ಣ ವೈದ ಬಂದು ಫೋಟೋ ಮಾಡ್ಕೊವಲಿ, ಕಟ್ಟಿಸ್ ಮಡಿಕಳಕಾಯ್ತು, ಚೆನ್ನಾಗಿ ಕಾಣ್ತದೆ. ಐಕೊಂಡು ಕರ್ಕ ಬಂದಿದ್ರೆ ಹಿಂಗೆ ಹಂಗೆ ಇರ್ಬೋದಾಗಿತ್ತಲ್ವಾ, ಚೆನ್ನಾಗಿ ಕಾಣಂಗೆ ರೆಡಿ ಮಾಡ್ಬೋದಾಗಿತ್ತು. ಅಯ್ಯೋ ಮಮ್ಮಿ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ, ಇರ್ಸ್ಕೋತೀನಿ ಅಂತಂದ್ರಲ್ಲ ಪಾಪ, ಅವ್ರು ಇಷ್ಟಕ್ಕೆ ಯಾಕೆ ಬೇಡ ಅನ್ನೋದು ಅಂದ್ಬಿಟ್ಟು ಸುಮ್ಮನೆ ಅದೇ ಕಣ ಅಂತಾರೆ. ಐಕ್ಳು ಕರ್ಕ ಬಂದಿದ್ರೆ ಅವಕ್ಕೂ ಪಾಪ ಹಿಂಗೆ ಹಿಂಗೆ ರೆಡಿ ಮಾಡ್ಬೋದಾಗಿತ್ತು. ಅದೇ ಅಜ್ಜಿ, ಪಾಪ ಮಮ್ಮಿ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದು ಆಯ್ತು, ಆಗಿದಾಯ್ತು, ಹೋಗು. ಸಿಕ್ಕಿಲ್ಲ ಇನ್ನೊಂದು ದಿವಸ, ಇನ್ನೊಂದು ವರ್ಷಕ್ಕೆ ಮಾಡೋಕ್ಕಾಯ್ತದೆ. ಫೋಟೋ ಫೋಟೋವ ಫೋನ್ ಮಾಡ್ಲಾ ಅವ್ರಿಗೆ, ನಂಬರ್ ತಕ ಬರ್ಸ್ಕ ಬರೋಣ ವೈದಂತಾವು, ಇಲ್ಲ ಕರ್ಕೊಂಡೆ ಬಂದ್ಬಿಡೋಣ, ತೋಣೆ ಕರ್ಕ ಬರೋಣ, ಫೋಟೋ ತಕೊಳ್ಳಿ. ಅಜ್ಜಿ ಏನು ಬೇಡ, ನಾನು ಫೋನಲ್ಲೆಲ್ಲ ಫೋಟೋ ತೆಗ್ದಿದ್ದೀನಿ ಅಲ್ವಾ, ಅದನ್ನೇ ಶೇರ್ ಮಾಡಿದ್ರೆ ಅವರೇ ಅಲ್ಲೇ ತೊಳ್ಕೊಡ್ತಾರೆ ಫೋಟೋನ, ಆ ಥರ ಏನಿಲ್ಲ. ಫೋನಲ್ಲೇ ಹೊಡ್ದು ತೊಳ್ಸ್ಕೊಬೋದಾ? ಹ್ಞೂ ಹೌದು ಅಜ್ಜಿ. ಸರಿ ಬಿಡವ, ಒಟ್ಟು ತೊಳಸು ಮನೆಗೆ ಮಾ ಫೋಟೋ ಕಟ್ಟಿಸ್ಕೊಂಡು ಮಡಿಕೊಳ್ಳೋದು ಚೆನ್ನಾಗಿ ಕಾಣ್ತದೆ. ನನ್ನ ಮಗ ನೋಡವ ಹೆಂಗ್ ಕಂಡನು.
ಅವ್ರ ಅಮ್ಮೇಲೆ ಹೋದ್ಲು, ಅಕ್ಕ ಒಳಗಡೆ ಇದ್ದಾರೆ. ನೋಡಲ್ಲ ಐಕಲ? ಹಾ, ನೋಡ್ಬಿಟ್ಟು ಹೋದ್ರು. ಚೆನ್ನಾಗಿ ರೆಡಿ ಮಾಡಿದೀಯ, ಹಂಗೆ ಇರ್ಲಿ. ನಿಮ್ಮ ಮೈ ಬರೋ ಗಂಟ್ಲು ಹಂಗೆ ಇರ್ಲಿ, ಸುಮ್ಕಿರ್ ಬಿಚ್ಚಬೇಡಿ ಕಣಲ್ಲ. ನಿಮ್ಮ ಮೈ ಬಂದು ನೋಡ್ಲಿ. ಮೈ ನೋಡ್ರಿ, ಹೊಸಿ ಕುಸಿ ಪಟ್ಟದ್ರಲ್ಲ. ಅಯ್ಯೋ ಮಗನೇ, ನನ್ನ ಮುದ್ದು ಮಗನೇ ಕಣವ. ಮನೇಲಿ ಏನಾರು ಮಾಡ್ರವ ಒಬ್ಬಿಟ್ಟು ಗಿಬ್ಬಿಟ್ಟೆ? ಆ ಅಜ್ಜಿ, ಆಮೇಲೆ ಮಾಡೋಣ ಮಧ್ಯಾಹ್ನ ಮೇಲೆ. ಅವ್ ಮಾಡಿ ಏನಾರು ಮಾಡ್ಕೊಂಡು ತಿನ್ನಿ. ಒಬ್ಬಿಟ್ಟ ಅಪ್ಪರ ದಿವಸ ಆಗದೆ ಮಾಡಿ. ನಾನು ಈಗ ಮಾಡಿದ್ರೆ ಇನ್ನು ಗೌರಿ ಹಬ್ಬಕ್ಕೆ ಬೇಕಾದ್ರೆ ವಡೆ ಒಬ್ಬಿಟ್ಟೆಲ್ಲ ಮಾಡ್ಕೊಳಕಾಯ್ತದೆ. ಹಾಂ ಸರಿ ಅಜ್ಜಿ, ಆಯಿತು. ಯಾಕವ ರಶ್ಮಿ, ಹ್ಮ್, ನೀನು ಹಂಗೆ ಹೋಗೋದು ಸರಿಯಾ? ನೀನು ಹಂಗೆಲ್ಲ ಹೋಗ್ಬೇಡ ಕಣ್ ಮಗಳೇ ನೀನು. ಹ್ಞೂ ನೋಡು, ಎಲ್ಲ ನಿನ್ಗೆ ಗೊತ್ತು, ನಮ್ಮ ಮನೇಲಿ ಹೆಂಗಿರ್ಬೇಕು ಏನು ಮಾಡಬೇಕು ಎಲ್ಲ ಗೊತ್ತು. ಅಲ್ಲ ಅತ್ತಂಗೆ ಗೊತ್ತಾಗಕ್ಕಿಲ್ಲ ಅವಳಿಗೆ. ಹಿಂಗೆ ರೆಡಿ ಮಾಡ್ತಿದ್ಲ ಹಿಂಗೆ ಅವಳು? ಹಾಂ ಹ್ಞೂ, ಅವಳು ಒಬ್ಳೆ ರೆಡಿ ಮಾಡಕ್ಕೆ ಬರೋದು, ನನಗೆ ಬರೋಕ್ಕಿಲ್ಲ. ಕಾಗೆ ಮುತ್ಕೆ ಬರ್ತಾಳೆ, ಅವಳಿಗೆ ಗೊತ್ತಾಗಕ್ಕಿಲ್ಲ ಏನು ಹಿಂಗೆಲ್ಲ ಮಾಡಕ್ಕೆ ಬಂದದ ಅವಕ್ಕೆ. ನೀನಿದ್ರೆ ಲಕ್ಷಣ ಮನೇಲಿ. ನೀನು ಹೆಂಗೆ ಹಿಂಗೆ ಹೋದ್ರೆ ಚಂದವ ಹೇಳು. ಅಯ್ಯೋ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ ಅಜ್ಜಿ. ಹೊಡೆದ್ಬಿಟ್ರಲ್ಲ, ಅದಕ್ಕೆ ನನಗೆ ಬೇಜಾರಾಯಿತು. ಹೊಡೆದಿದ್ರೆ ಅವ್ನ ಬೋಟಿ ಗಲೀಜು ನಾನು ತೆಗಿಯೋನು. ಹ್ಞೂ, ನಾನು ಬಿಡೋಣ ನಿನ್ಗೆ ಒಡಸ್ಕ ಒಡ್ಸಕ್ಕೆ ಒಡೆಯಕ್ಕೆ ಬಿಟ್ಟುಡೋಣ ಹೇಳು. ನನ್ನ ಮಗನ ಸರಿಯಾದ ಕೆಲಸ ಮಾಡೋಣಪ್ಪ. ಇನ್ನೊಂದ್ಸತಿ ಕಾಲೇಜ್ ಕಡಿಬೇಡಕನವ ನೀನು. ಸಾರಿ ಅಜ್ಜಿ, ನನಗೂ ಹೋಗಿ ತುಂಬ ಬೇಜಾರಾಯಿತು. ಆಯ್ತು ಬಿಡು, ಹ್ಮ್, ಆಗಿದಾಯ್ತು. ಅಯ್ಯೋ ನಡಿಯ ಮನಸ್ಸು ಇರ್ದಾನೆ ಇರಕ್ಕಿಲ್ಲ. ಇನ್ಮೇಲೆ ಇದು ಮಾಡಬೇಡ, ಹೋಗ್ಬೇಡ, ಸರಿಯಾ? ಹಾಂ ಸರಿ ಆಯಿತು. ಈಗ ಹಂಗೆ ಕಂಡವನೇ ಚೆನ್ನಾಗಿ ರೆಡಿ ಮಾಡಿದಳನೆ. ಮೊದ್ಲು ಒಂದು ಕಣ್ಣೆಲ್ಲ ಮಾಡಕ್ ನಿಮಗ ಉಂಕನಕ ಹಂಗ್ತಾನೆಯ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ರಶ್ಮಿ ಭಾಳ ಇದು ಚುರುಕು, ಅದು ಇದು ಅಂತ ಏನಾರು ಮಾಡ್ತಾನೆ ಇರ್ತಾಳೆ. ನೋಡಿ ಇಲ್ಲಿ ಇವತ್ತು ಗಿ- ಕೃಷ್ಣ ಜನ್ಮಾಷ್ಟಮಿ ಅಂದ್ಬಿಟ್ಟು ಮೈಕುಳ್ನೆ ಹೆಂಗೆ ರೆಡಿ ಮಾಡಿದಾಳು ಅಂತ ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾಳು. ನೋಡಕ್ಕೆ ಹೊಸಿ ಚೆನ್ನಾಗಿ ಕಾಣ್ತಿದ್ದಾವ. ನಮ್ಮ ದೃಷ್ಟಿನೇ ಬೀಳಂಗದೆ. ಐಕಳ್ದು ಹೆಂಗೆ ಡ್ರೆಸ್ ಚೆನ್ನಾಗಿದ್ದದ, ಹೆಂಗೆ ಏನು, ಆ, ಖುಷಿ ಆಯ್ತಾ ಇಷ್ಟ ಆಯ್ತಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆ, ಮತ್ತೆ ಬರೋರ ಹಂಗೆ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾ ಕೃಷ್ಣ ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ. ಎಲ್ರೂ ನೂರಾರು ಕಾಲ ಸುಖವಾಗಿ ಬಾಳ್ರಪ್ಪ.